ನಮಸ್ಕಾರ, SR Shetty ಕಿಚನ್ಗೆ ಸ್ವಾಗತ. ಹುಣಸೆ ಚಿಗುರಿಂದ ರುಚಿಯಾದಂತಹ Thokku ಮಾಡೋದು ಹೇಗೆ ನೋಡೋಣ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ SR Shetty ಕಿಚನ್ಗೆ ಸಬ್ಸ್ಕ್ರೈಬ್ ಆಗಿ ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿ. ಇದನ್ನು ನೀವು ಜಾಸ್ತಿ ಸಿಕ್ಕಾಗ ಮಾಡಿ ಇಟ್ಕೊಂಡು 6 ತಿಂಗಳು ಅಥವಾ ವರ್ಷಗಟ್ಟಲೆ ಉಪಯೋಗಿಸ್ಕೋಬೋದು. ನಾನಿಲ್ಲಿ ಕಮ್ಮಿ ಪ್ರಮಾಣದಲ್ಲಿ ಮಾಡ್ತಾಯಿದ್ದೀನಿ, ನನಗೆ ಇಷ್ಟೇ ಸಿಕ್ಕಿರೋದು. ಅದರಿಂದ ನೋಡಿ, ಈ ಕಪ್ಪಲ್ಲಿ, ಚಿಕ್ಕ ಕಪ್ಪಲ್ಲಿ 3 ಕಪ್ನಷ್ಟು ಹುಣಸೆ ಚಿಗುರಿದೆ. ನೋಡಿ, 1 ಕಪ್ ಇದು, ಇದು 2 ಕಪ್ಪು, ಇದು 3 ಕಪ್ಪು. ಎಳೆದಿದ್ರೆ ನೀವು ಹಾಗೇನೆ ಹಾಕೋಬೋದು, ಅಥವಾ ಒಂದು ಸ್ವಲ್ಪ ಏನಾದರೂ ಕಡ್ಡಿ ಗಡ್ಡಿ ಇತ್ತಂದರೆ ಈ ಥರ ಕಡ್ಡಿನ ತೆಕ್ಕೊಳ್ಳಿ, ದಪ್ಪ ಕಡ್ಡಿ ಇರೋದನ್ನ ತೊಳ್ಕೊಂಡು ಇದನ್ನು ಸ್ವಲ್ಪ ತೊಳ್ಕೊಬೇಕಾಗತ್ತೆ. ಒಂದು ಸತಿ ಇದನ್ನು ತೊಳ್ಕೊಳ್ಳೋಣ. ಈ ತೊಳ್ಕೊಳ್ಳೋದ್ರಿಂದ ಹುಣಸೆ ಹುಳಿ ಏನು, ಚಿಗುರು ಹುಳಿ ಏನು ಹೋಗೋದಿಲ್ಲ. ತೊಳ್ಕೊಳ್ಳೋಣ ಫಸ್ಟು. ನೋಡಿ, ಇದನ್ನು ತೊಳೆದಿದ್ದೀನಿ. ನೀರಿಂದ ತೆಗೆದುಬಿಟ್ಟು ಈ ಬಟ್ಟೆ ಮೇಲೆ ಹಾಕೋಣ. ಇದು ಸಂಪೂರ್ಣ ನೀರು ಹೋಗಬೇಕು ಅಂತೇನಿಲ್ಲ, ಸ್ವಲ್ಪ ಒದ್ದೆ ಇದ್ರೂ ನಡೆಯುತ್ತೆ. ನೀವು ತೊಳೆದ ನಂತರನೇ ಇದು ಕಡ್ಡಿನ ತಕ್ಕೊಂಡ್ರೆ ಬೆಟ್ರು. ಇಲ್ಲಾಂದರೆ ನೀವು ತೊಳೆಯುವಾಗನೇ ಈ ಕಡ್ಡಿ ಎಲ್ಲ ಒಂದು ಕಡೆ ಆಗುತ್ತೆ, ಈ ಎಲೆ ಎಲ್ಲ ಹಾಗೆ ಬಂದ್ಬಿಡುತ್ತೆ. ಇದರಲ್ಲಿರೋ ಸ್ವಲ್ಪ ತೇವಾಂಶ ನಮಗೆ ಹೋಗಬೇಕು. ಇದೇ ಬಟ್ಟೆಯಿಂದ ಸ್ವಲ್ಪ ಹಿಂಗೆ ಮಾಡಿಬಿಟ್ಟು ಸ್ವಲ್ಪ ಆರಾಗಿ ಬಿಟ್ಕೊಳ್ಳೋಣ. ನೋಡಿ, ಇದನ್ನ ಇವಾಗ ಆರಿಸ್ಕೊಂಡಿದ್ದಾಗಿದೆ. ಒಂದು ತಟ್ಟೆಗೆ ತಕ್ಕೊತೀನಿ. ಒಂದು ಚಿಕ್ಕ ಪ್ಯಾನ್ ಇಟ್ಕೊಂಡು ನೋಡಿ, ಅದಕ್ಕೆ 1/4 ಟೀ ಸ್ಪೂನಷ್ಟು ಮೆಂತ್ಯ ಹಾಕೋಣ. ನಾವಿಲ್ಲಿ ಸ್ವಲ್ಪನೇ ಮಾಡ್ತಾಯಿದ್ದೀವಿ, ಈ ಕಪ್ಪಲ್ಲಿ ಮಾಡ್ತಾಯಿದ್ದೀವಿ ನಮಗೆ, ಅದರಿಂದ ಈ ಪ್ರಮಾಣದಲ್ಲಿ ಮಾಡ್ತಿದ್ದೀನಿ. ಜಾಸ್ತಿ ಮಾಡೋದಾದರೆ ಇದನ್ನು ಕ್ವಾಂಟಿಟಿ ಜಾಸ್ತಿ ಮಾಡ್ಕೋಬೇಕು ನೀವು. ಸ್ವಲ್ಪ ಹೊಂಬಣ್ಣ ಬರಬೇಕು. ಸಣ್ಣ ಉರಿಯಲ್ಲೇ ಚೆನ್ನಾಗಿ ಹುರ್ಕೋಬೇಕು ಹೊಂಬಣ್ಣ ಬರೋವರೆಗೂ. ನೋಡಿ, ಎಷ್ಟು ಹೊಂಬಣ್ಣ ಬಂದಿದೆ. ಇದು ಸ್ವಲ್ಪ ಆಗಿರೋದ್ರೆ ನಾನು ಕುಟಾಣಿ ಒಳಗಡೆ ಕುಟ್ಕೊತೀನಿ. ನೋಡಿ, ನಾವು ಯಾವ ಕಪ್ಪು ತೊಗೊಂಡಿದ್ವಲ್ಲ, ಅಳತೆ ಮಾಡ್ಕೊಂಡಿದ್ದೀವಿ ಹುಣಸೆ ಚಿಗುರನ್ನ, ಅದೇ ಕಪ್ಪಲ್ಲಿ ಒಂದು 3/4 ಕಪ್ನಷ್ಟು ಎಣ್ಣೆ ಇಟ್ಕೊಂಡಿದ್ದೀನಿ. ಇನ್ನೂ ಸ್ವಲ್ಪ ಬೇಕಿದ್ರೆ ಹಾಕ್ಕೋಬೋದು. ನೀವು ಬೆಳ್ಳುಳ್ಳಿ ಬಳಸ್ತೀನಿ ಅಂದ್ರೆ ಇನ್ನು ಸ್ವಲ್ಪ ಜಾಸ್ತಿ ಎಣ್ಣೆ ಬೇಕಾಗುತ್ತೆ. ಆವಾಗ ನೀವು 2 ಗಡ್ಡೆಯಷ್ಟು ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಹಾಕ್ಕೋಬೇಕಾಗತ್ತೆ. ನಾನಿವತ್ತು ಬೆಳ್ಳುಳ್ಳಿ ಬಳಸ್ತಾ ಇಲ್ಲ. ಇದರಲ್ಲಿ ಒಂದು 1/4 ಕಪ್ನಷ್ಟು ಎಣ್ಣೆ ಹಾಕ್ತೀನಿ ನೋಡಿರಿ. ಆ ಎಣ್ಣೆಗೆ ಈಗಾಗಲೇ ನಾವು ತೊಳೆದು ಸ್ವಲ್ಪ ಆರಿಟ್ಕೊಂಡಿದ್ವಲ್ವ, ಕಡ್ಡಿಯೆಲ್ಲ ತೆಗೆದು ಆ ಹುಣಸೆ ಚಿಗುರನ್ನ ಇದರೊಳಗಡೆ ಹಾಕೋಣ. ಮೀಡಿಯಮ್ ಉರಿಯಲ್ಲಿ ಇದನ್ನು 1-2 ನಿಮಿಷ ಹುರ್ಕೋಬೇಕಾಗುತ್ತೆ. ಸ್ವಲ್ಪ ಮೃದುವಾಗುತ್ತೆ ಇದು, ಎಣ್ಣೆ ಬಿಟ್ಕೊಳ್ಳೋಂಗಾಗುತ್ತೆ. ಅಲ್ಲಿವರೆಗೂ ಇದನ್ನು ಹುರ್ಕೋಬೇಕು. ನೀವು ಹದವಾಗಿ ಮಾಡಿಕೊಂಡ್ರೆ ಒಂದು ವರ್ಷನೂ ಇಟ್ಟು ಉಪಯೋಗಿಸ್ಕೋಬೋದು ಇದನ್ನು.
ನೋಡಿ, 2 ನಿಮಿಷಕ್ಕೆಲ್ಲ ಇದು ಸಾಫ್ಟಾಗಿ ಹೋಗ್ಬಿಡುತ್ತೆ. ನೋಡಿ, ಇಷ್ಟು ಆದ ನಂತರ ಇದಕ್ಕೆ ಒಂದು ಸ್ವಲ್ಪ ಒಂದು 1/4 ಸ್ಪೂನಷ್ಟು ಅರಿಶಿನ ಹಾಕೋಣ. ಒಲೆ ಆಫ್ ಮಾಡ್ಕೊಂಬಿಡೋಣ. ಇದು ಸ್ವಲ್ಪ ತಣ್ಣಗಾಗ್ತಾ ಇರಲಿ. ಆ ಕಡೆ ನಾವು ಮೆಂತೆನ ಪುಡಿ ಮಾಡ್ಕೋಬೇಕಾಗತ್ತೆ. ಬೆಳ್ಳುಳ್ಳಿ ಹಾಕೋದಾದ್ರೆ ಒಂದು ಗಡ್ಡೆ ಬೆಳ್ಳುಳ್ಳಿ ಸುಲಿದು ಸ್ವಲ್ಪ ಜಜ್ಜೆ ಬಡಿದು ಸ್ವಲ್ಪ ತಣ್ಣಗಾದ ನಂತರ ಹಾಕ್ಕೋಬೇಕಾಗತ್ತೆ. ಇವಾಗ ಇದು ಸ್ವಲ್ಪ ತಣ್ಣಗಾಗಲಿ. ನೋಡಿ, ಇದು ಇವಾಗ ತಣ್ಣಗಾಗಿದೆ. ಅಷ್ಟು ಹುಣಸೆ ಚಿಗುರು ಇಷ್ಟೇ ಆಗಿದೆ ನೋಡಿ, ಸ್ವಲ್ಪ ಪ್ರಮಾಣದಲ್ಲಿ ಆಗಿದೆ. ಇದಕ್ಕೆ ಇವಾಗ ಈಗಾಗಲೇ ಹುರ್ಕೊಂಡು ಪುಡಿ ಮಾಡ್ಕೊಂಡಿರುವಂತಹ ಮೆಂತೆ ಹಾಕ್ಕೊತಿದ್ದೀನಿ. ಜಜ್ಜಿಬಿಟ್ಟು ಈ ಸ್ಟೇಜಲ್ಲಿ ನೀವು ಒಂದು ಗಡ್ಡೆ ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು ಜಜ್ಜಿ ಹಾಕ್ಬೋದು. ನೀವು ಬೆಳ್ಳುಳ್ಳಿ ಹಾಕೋದಾದರೆ ಉಪ್ಪಿನ ಸ್ವಲ್ಪ ಉಪ್ಪು ಹಾಕಬೇಕಾಗುತ್ತೆ ಜಾಸ್ತಿ. ನಾನಿಲ್ಲಿ ಉಪ್ಪು ನೋಡಿ ಒಂದು 1/4 ಕಪ್ನಷ್ಟು ಉಪ್ಪು ಬಳಸಿದ್ದೀನಿ. ಇದು ಇಷ್ಟೇ ಇದಲ್ವ, ಈ ಕಪ್ಪಲ್ಲೇ 3 ಕಪ್ನಷ್ಟು ಹುಣಸೆ ಚಿಗುರಾಗಿತ್ತಲ್ಲ, ಅದೇ ಕಪ್ಪಲ್ಲಿ 1/4 ಕಪ್ನಷ್ಟು ನಾನು ಉಪ್ಪು ಬಳಸಿದ್ದೀನಿ. ಇದೇ ಕಪ್ಪಲ್ಲೇ ಅರ್ಧ ಕಪ್ನಷ್ಟು ಖಾರ ಹಾಕ್ತಾಯಿದ್ದೀನಿ ನೋಡಿ. ಇದು ತಣ್ಣಗಾದ ನಂತರನೇ ಹಾಕಬೇಕು. ಇದನ್ನು ಚೆನ್ನಾಗಿ ಕಲಿಸ್ಕೋಬೇಕು. ಬೆಳ್ಳುಳ್ಳಿ ಹಾಕಿದರೆ ಇನ್ನೂ ಚೆನ್ನಾಗಿರುತ್ತೆ. ಆವಾಗ ಬೆಳ್ಳುಳ್ಳಿ ಹಾಕೋದಾದರೆ ಸ್ವಲ್ಪ ಉಪ್ಪು ಮತ್ತು ಖಾರನೂ ಜಾಸ್ತಿ ಹಾಕ್ಕೋಬೇಕಾಗುತ್ತೆ. ಇದನ್ನು ನೋಡಿ, ಇದನ್ನು ಸ್ವಲ್ಪ ಈ ಥರ ಚೆನ್ನಾಗಿ ಒತ್ತಿ ಒತ್ತಿ ಪ್ರೆಸ್ ಮಾಡಿ ಕಲಿಸ್ಕೋಬೇಕು. ಈಗ ಇದನ್ನು ಕಲಿಸ್ಕೊಂಡಿದ್ದಾಗಿದೆ, ಪಕ್ಕಕ್ಕೆ ಇಟ್ಕೊಳ್ಳೋಣ. ಇದಕ್ಕೊಂದು ಒಗ್ಗರಣೆ ಮಾಡ್ಕೊಳ್ಳೋಣ. ನೋಡಿ, ಪ್ಯಾನ್ಗೆ ಈಗಾಗಲೇ ನಾವು 3/4 ಕಪ್ ಎಣ್ಣೆ ತೊಗೊಂಡಿದ್ವಲ್ಲ, ಅದರಲ್ಲಿ ಒಂದು ಸ್ವಲ್ಪ ಉರಿಯೋಕ್ಕೆ ತೊಗೊಂಡಿದ್ವಿ, ಮಿಕ್ಕಿದು ಎಣ್ಣೆ ಇತ್ತಲ್ಲ ಇದರಲ್ಲಿ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಹಾಕೋದಾದರೆ ನೀವು 1 ಕಪ್ ಎಣ್ಣೆ ತೊಗೊಳ್ಳೇಬೇಕಾಗತ್ತೆ. ಎಣ್ಣೆ ಸ್ವಲ್ಪ ಬಿಸಿಯಾಗಲಿ. ಎಣ್ಣೆ ಬಿಸಿಯಾಗಿದೆ ನೋಡಿ, ಅದಕ್ಕೆ ಸಾಸಿವೆ, ಜೀರಿಗೆ, ಉದ್ದಿನಬೇಳೆ, ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಹಿಂಗೆ ಹಾಕೋಣ. ಕರಿಬೇವು ಮತ್ತು ಒಂದು ಒಣಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ ನೋಡಿ. ಸ್ವಲ್ಪ ಇದೆಲ್ಲ ಹೊಂಬಣ್ಣ ಬರಬೇಕು. ನೀವು ವರ್ಷಗಟ್ಟಲೆ ಇಡ್ತೀನಿ ಅನ್ನೋದಾದರೆ ಆ ಥರ ಹುರಿದಿರ್ತೀರಲ್ವ, ಅದನ್ನು ಹಾಗೆ ಎತ್ತಿಟ್ಕೋಬೇಕು. ಯಾವಾಗ ಬಳಸ್ತೀರೋ ಆವಾಗ ಈ ಥರ ಒಗ್ಗರಣೆ ಮಾಡಿಕೊಂಡು ಅದಕ್ಕೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೀವು ಆಗ ಸ್ಟೋರ್ ಮಾಡ್ಕೋತೀನಿ ಅಂದಾಗ ಎಣ್ಣೆ ಸ್ವಲ್ಪ ಅದಕ್ಕೆ ಜಾಸ್ತಿ ಹಾಕ್ಕೋಬೇಕಾಗತ್ತೆ. ನನಗೆ ಸ್ವಲ್ಪ ಪ್ರಮಾಣದಲ್ಲಿ ಮಾಡೋದ್ರಿಂದ ಈ ಥರ ಮಾಡಿಬಿಟ್ಟು ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಒಗ್ಗರಣೆನ. ನೋಡಿ, ಒಗ್ಗರಣೆ ಈಗ ಸಿದ್ಧವಾಗಿದೆ. ಅದಕ್ಕೆ ಹಾಕೋಣ. ನೀವು ಹೆಚ್ಚಿನ ಪ್ರಮಾಣದಲ್ಲಿ ಮಾಡಿ ಸ್ಟೋರ್ ಮಾಡ್ತೀನಿ ಅನ್ನೋದಾದರೆ ಈ ಸ್ಟೇಜಲ್ಲಿ ನೀವು ಇದಕ್ಕೇ ನಿಂಬೆ ರಸ ಹಾಕೋಬೇಕಾಗುತ್ತೆ. ಇಷ್ಟು ಪ್ರಮಾಣಕ್ಕೆ ನಾನಿಲ್ಲಿ ಒಂದು ನಿಂಬೆ ಹಣ್ಣನ್ನ ಬಳಸಿದ್ದೀನಿ. ಚಿಕ್ಕದಾಗಿದೆ ನೋಡಿ, ಚಿಕ್ಕದಾಗಿದೆ ನಿಂಬೆಹಣ್ಣು, ಅದರಿಂದ ಇದಿಷ್ಟನ್ನು ಬಳಸ್ತಾ ಇದ್ದೀನಿ. ಹುಣಸೆ ಚಿಗುರು ಹುಳಿ ಇದ್ರೂ ಸ್ವಲ್ಪ ಹುಳಿ ಬೇಕಾಗುತ್ತೆ. ಒಂದು ನಿಂಬೆ ರಸನ ಇದಕ್ಕೆ ಹಾಕೋತಾ ಇದ್ದೀನಿ. ಇದು ತಣ್ಣಗಾದ ನಂತರನೇ ನಿಂಬೆ ರಸ ಹಿಂಡ್ಬಿಟ್ಟು ಇದನ್ನು ಸ್ಟೋರ್ ಮಾಡಿ ಇಟ್ಕೋಬೋದು. ನಿಮ್ಗೆ ಯಾವಾಗ ಬೇಕೋ ಆವಾಗ ಇದನ್ನು ಒಗ್ಗರಣೆ ಕೊಟ್ಕೊಂಡು ತಿನ್ಬೋದು. ನಾವು ಈಗಾಗಲೇ ಒಗ್ಗರಣೆ ಮಾಡ್ಕೊಂಡಿದ್ದೀವಿ. ಸ್ವಲ್ಪ ಪ್ರಮಾಣದಿಂದ ನಾವು ಒಗ್ಗರಣೆ ಮಾಡಿರುವಂತಹ ಒಗ್ಗರಣೆ ಇದಕ್ಕೆ ಹಾಕ್ಕೊತಿದ್ದೀನಿ.
ನೋಡಿ, ಇದಕ್ಕೆ ಈ ಒಗ್ಗರಣೆ ಇತ್ತಲ್ವ, ಇದನ್ನು ಹಾಕೋಣ. ಸ್ವಲ್ಪ ತಣ್ಣಗೆ ಮಾಡ್ಕೊಂಡಿದ್ದೀನಿ ಒಗ್ಗರಣೆಯನ್ನು. ಇದು ಬಿಸಿ ಬಿಸಿ ಅನ್ನಕ್ಕೆ ತುಂಬಾ ಟೇಸ್ಟಿಯಾಗಿರುತ್ತೆ. ಇವಾಗಲೇ ನೀವು ಒಂದ್ಸಲ ಚೆಕ್ ಮಾಡ್ಕೋಬೋದು, ಉಪ್ಪು ಖಾರ ಬೇಕು ಅಂದರೆ ಇನ್ನು ಸ್ವಲ್ಪ ಹಾಕ್ಕೊಂಡು ಅಡ್ಜಸ್ಟ್ ಮಾಡ್ಕೋಬೋದು. ಈಗ ಇದು ಸಿದ್ಧವಾಗಿದೆ. ಇದನ್ನು ಸರ್ವಿಂಗ್ ಬೌಲ್ ಹಾಕ್ಬಿಟ್ಟು ಸರ್ವ್ ಮಾಡ್ತೀನಿ. ಬಾಯಲ್ಲಿ ನೋಡ್ತಾ ಇದ್ರೆ ನೀರು ಊರಿಸುತ್ತೆ. ಟೇಸ್ಟಿಯಾದಂತಹ ಹುಣಸೆ ಚಿಗುರಿನ Thokku. ಇದನ್ನು ವರ್ಷಗಟ್ಟಲೆ ಇಟ್ಟು ತಿನ್ಬೋದು, ಬಟ್ ಇಡೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ ಇದು. ಬಿಸಿ ಬಿಸಿಯಾಗಿ ಅನ್ನಕ್ಕೆ, ಚಪಾತಿಗೂ ಕೂಡ ಚೆನ್ನಾಗಿರುತ್ತೆ. ಮಾಡೋದು ಹೇಗೆ ನೋಡಿದ್ದೀರಾ? ಈ ಸೀಸನಲ್ಲಿ ಈ ಥರ ಹುಣಸೆ ಚಿಗುರಿನ Thokku ನೀವು ಮಾಡ್ಕೊಳ್ಳಿ. ಹೇಗೆ ಬಂತು ಅಂತೇಳಿ ಕಮೆಂಟ್ ಮೂಲಕ ತಿಳಿಸೋದನ್ನು ಮಾತ್ರ ಮರಿಬೇಡಿ. ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ, ರಿಲೇಟಿವ್ಸ್ಗೆ ಶೇರ್ ಮಾಡಿ. SR Shetty ಕಿಚನ್ಗೆ ಸಬ್ಸ್ಕ್ರೈಬರ್ ಆಗಿ ಪ್ಲೀಸ್ ನಮ್ಗೆ ಸಪೋರ್ಟ್ ಮಾಡಿ. Thank you.